ಸರ್, ಈಗ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ.
ಅದೇ ಗೊತ್ತಲ್ಲ, ಮೊದಲು ಎರಡು ಬಾರಿ ನರೇಂದ್ರ ಮೋದಿ ಅವರಿಗೆ ಒಂದು ಬಹುಮತ ಇತ್ತು. ಸ್ವಂತ ಬಲದಿಂದ ಬಿಜೆಪಿಯವರು ನಮ್ದೇನು ಮ್ಯಾಜಿಕ್ ಫಿಗರ್ ಇದೆ ಎರಡ್ನೂರ ಎಪ್ಪತ್ತೆರಡನ್ನ ದಾಟಿದ್ರು ಅವರು, ಮುನ್ನೂರ ಮೂರು ಸೀಟ್ಗಳನ್ನು ಹೊಸಲ ಬಂದಿದ್ರು. ಈಗ ನರೇಂದ್ರ ಮೋದಿಯವರು ಬಹಳಷ್ಟು ದುರ್ಬಲಗೊಂಡಿದ್ದಾರೆ. ಯಾಕಂದ್ರೆ ಅವರು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರ ಮೇಲೆ ಅವಲಂಬಿತ ಆಗಿದ್ದಾರೆ. ಇದು ಬಹಳಷ್ಟು ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಮುಂದೆ ಯಾವಾಗ ಪಾರ್ಲಿಮೆಂಟ್ ಚುನಾವಣೆನೂ ಕೂಡ ಇದೇನು ಐದು ವರ್ಷ ನಮ್ಗೆ ಹೋಗ್ತದೆ ಅಂತ ಹೇಳಿ ಬಹುಶಃ ಯಾರು ಕೂಡ ವಿಶ್ವಾಸ ಇಟ್ಟಿಲ್ಲ. ಯಾಕಂದ್ರೆ ತಮ್ಮ ನೋಡಿದಿರಿ, ವಿಶೇಷವಾಗಿ ನಮ್ಮ ಬಿಹಾರದ ಮುಖಂಡರು ಇವತ್ತು ನಿತೀಶ್ ಕುಮಾರ್ ಅವರು ಯಾವಾಗ ಯಾವಾಗ ಅವರೇನು ಐದು ನಿಮಿಷ ಕೂಡ ನಾವು ವಿಚಾರ ಮಾಡೋದಿಲ್ಲ, ಪಲ್ಟಿ ಹೊಡೆಯಕ್ಕೆ ಒಂದು ದಿವಸ. ಹೀಗಾಗಿ ಯಾವಾಗ ಬೇಕಾದ್ರೆ ಏನ್ ಬೇಕಾದ ಆಗ್ಬೋದು. ನಾನು ಹೇಳಿದೆ ಹಿಂದೆ ಮಹಾರಾಷ್ಟ್ರದಲ್ಲಿ ನೋಡಿ ಹೆಂಗಾಗ್ತದೆ ಅಂತ ಹೇಳಿ. ಶಿಂದೆ ಒಂದ್ಸಲ ಹೇಳಿದಾಗ ನಂಬಿದೆ ನಮ್ಗೆ. ಶಿಂದೆ ಹೇಳಿದಾಗ ಕರ್ನಾಟಕ ಸರ್ಕಾರವನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ, ಮೊದಲು ಅವ್ರದೇ ಕಷ್ಟ ಇದೆ. ಯಾಕಂದ್ರೆ ಅಲ್ಲಿ ಉದ್ಧವ್ ಠಾಕ್ರೆಗೆ ಮತ್ತು ಶರದ್ ಪವಾರ್ ಅವರಿಗೆ ಬಹಳ ಸಹಾನುಭೂತಿ ಇದೆ, ಜನರ ಒಲವು ಅವ್ರ ಕಡೆ ಆಗಿದೆ ಅಂತ ಹೇಳಿ ಸತ್ಯ ಆಗಿಲ್ವಾ ಈಗ? ಮತ್ತೆ ಅದನ್ನು ಕೂಡ ಹೇಳಿದೆ ನಾನು, ಎರಡ್ನೂರ ಹೋದ ಸಲ ಮುನ್ನೂರ ಮೂರು ಸೀಟನ್ನು ಕಳಿಸಿದ್ರು, ಈ ಸಲ ಅಷ್ಟು ಸೀಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯು ಪಿ ಎಲ್ ಕಳಿಸಿ ಪಕ್ಷ ಇಪ್ಪತ್ತು ಸೀಟ್ ಕಳ್ಕೊತಾರೆ, ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕಳ್ಕೊತಾರೆ, ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಳ್ಕೊತಾರೆ. ನಾ ಈ ಮಾತನ್ನು ಹೇಳಿದ್ದೆ, ಸುಮಾರು ಎರಡ್ನೂರ ನಲವತ್ತು ದಾಟೋದಲ್ಲ ಅಂತ ಹೇಳಿ ಸತ್ಯ ಆಗಿದೆ.